ಹಲೋ ನನ್ನ ಸ್ನೇಹಿತರೆ, ನಮಸ್ಕಾರ, ಶುಭೋದಯ ಎಲ್ಲರಿಗೂ. ಎಲ್ಲ ಹೇಗಿದ್ದೀರಾ? ನಾನಿವತ್ತು ಮಂಡೇ ವ್ಲಾಗ್ ಮಾಡ್ತಾಯಿದ್ದೀನಿ. ಅಂದರೆ ನನ್ನ ಸೋಮವಾರ ನನ್ನ ದಿನಚರಿ ಹೇಗಿರುತ್ತೆ ಅಂತ ನಾನು ತಿಳಿಸ್ತಾ ಇದ್ದೀನಿ. ಅಂದರೆ ಮಾರ್ನಿಂಗ್ ನಾನು 6:30ಗೆ ಎದ್ದು ಬ್ರಷ್ ಮಾಡಿಕೊಂಡು ಫ್ರೆಶ್ ಅಪ್ ಆಗಿಬಿಟ್ಟು ಕ್ಲೀನಾಗಿ ಮುಂದೆ ಬಂದು ಇವಾಗ ಕ್ಲೀನ್ ಮಾಡ್ತೀನಿ. ಅಂದರೆ ಸೂರ್ಯನಿಗೆ ನಮಸ್ಕಾರ ಮಾಡಿಬಿಟ್ಟು ಇವಾಗ ಮುಂದೆ ಬಂದು ಇವಾಗ ಕಸ ಗುಡಿಸ್ಕೊಳ್ತೀನಿ. ನನ್ನ ಡೈಲಿ ರುಟೀನ್ ಇದೇ ಥರ ಆಗಿರುತ್ತೆ ಮಾರ್ನಿಂಗು. ಈ ಥರ ಎಲ್ಲ ಕ್ಲೀನಾಗಿ ಗುಡಿಸಾದ್ಮೇಲೆ ರಂಗೋಲಿ ನೀರು ಹಾಕಿಬಿಟ್ಟು ರಂಗೋಲಿ ಹಾಕ್ಕೊಳ್ತೀನಿ. ನೀರನ್ನ ನಾವು ಒಳಗಿಂದ ತಂದು ಹಾಕಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಒಳಗಿಂದ 2 ಬಕೆಟ್ ನೀರು ತಂದು ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ರಂಗೋಲಿ ಹಾಕ್ತೀನಿ. ರಂಗೋಲಿ ಎಲ್ಲ ಹಾಕಾದ್ಮೇಲೆ ನಾನು ನೋಡಿ ಯಾವ ಥರ ಇದೆ. 6:30ಯಿಂದ 7 ಗಂಟೆಗೆ ಮತ್ತು ನಾನು ಒಳಗಡೆ ಬಂದು ಬೆಡ್ಶೀಟು ಎಲ್ಲ ಸರಿ ಮಾಡಿಬಿಟ್ಟು ಕ್ಲೀನಾಗಿ ಒದ್ರಿಬಿಟ್ಟು, ಬೆಡ್ಶೀಟ್ನೆಲ್ಲ ಒದ್ರಿಬಿಟ್ಟು ಅದನ್ನೆಲ್ಲ ಕ್ಲೀನಾಗಿ ಮಡಚಿ ಇಡ್ತೀನಿ. ನಾನು ಫಸ್ಟು ರಂಗೋಲಿ ಹಾಕ್ಬಿಟ್ಟೆ ಬಂದಿದ್ದೆಲ್ಲ ಮಾಡೋದು. ಇದಾದಮೇಲೆ ನಾನು ಕ್ಲೀನಾಗಿ ಈ ಥರ ಎಲ್ಲ ಮಡ್ಚಿಟ್ಟಾದಮೇಲೆ ನಾನು ದೇವ್ರ ಸಾಂಗ್ ಹಾಕ್ತೀನಿ. ಅಂದರೆ ದೇವ್ರದ್ದು ಹಾಡು ಹಾಕಾದ್ಮೇಲೆ ನಾನು ನನ್ನ ಕೆಲಸ ಶುರು ಮಾಡ್ಕೊಳ್ತೀನಿ. ಇವಾಗ ನಾನು ಗ್ಯಾಸ್ ಸ್ಟವ್ನೆಲ್ಲ ರಾತ್ರಿಯೇ ಒರೆಸಿರೋದ್ರಿಂದ ಬೆಳಗ್ಗೆ ನಾನು ಕ್ಲೀನಾಗಿ ಅರಿಶಿನ ಕುಂಕುಮ ಹಚ್ಬಿಟ್ಟು, ಅಂದರೆ ಇನ್ನೊಂದು ಸತಿ ಒರೆಸ್ಬಿಟ್ಟು ಅರಿಶಿನ ಕುಂಕುಮ ಹಚ್ಬಿಟ್ಟು ರಂಗೋಲಿ ಇಟ್ಕೊಳ್ತೀನಿ. ಇವಾಗ ನಾನು ಮನೆಗೆ ನಾನು ಇಂಡಕ್ಷನ್ ಸ್ಟವ್ ತಂದಿದ್ದೀನಿ. ಯಾಕೆಂದರೆ ಅವಾಗವಾಗ ಕಾಫಿ ಟೀ ಎಲ್ಲ ಮಾಡಬೇಕಾಗುತ್ತಲ್ವ, ಬಿಸಿ ಮಾಡ್ತಾ ಇರಬೇಕು. ಅದಕ್ಕೋಸ್ಕರ ನಾನು ಸ್ಟವ್ನ ನಾನು ಬೆಂಗಳೂರಿಂದನೇ ತೊಗೊಂಡು ಬಂದೆ. ಇವಾಗ ನಾನು ಹಾಲು ಕಾಯೋಕ್ಕಿಟ್ಟಿದ್ದೀನಿ. ಅಂದರೆ ಫಸ್ಟು ನಮಗೆ ಕಾಫಿ ಮಾಡ್ಕೊಂಡ್ಬಿಟ್ಟು ಆಮೇಲೆ ಅವ್ರಿಗೆ ಟೀ ಮಾಡಿಕೊಡ್ತೀನಿ. ಅವ್ರಿಗೆ ಅಂದರೆ ನಮ್ಮ ಬಿಲ್ಡಿಂಗ್ ಕಟ್ತಿದ್ದಾರಲ್ಲ, ಅವರಿಗೆ ನಾನು ಟೀ ಮಾಡ್ತೀನಿ. ಈಗ ನಾನು ನಮಗೆ ಫಸ್ಟು ಕಾಫಿ ಮಾಡಿಕೊಂಡು ಕಾಫಿ ಕುಡಿದ್ಮೇಲೆ ನನಗೆ ಎನರ್ಜಿ ಬರುತ್ತೆ. ಅದಕ್ಕೋಸ್ಕರ ನಾನು ಫಸ್ಟು ಕಾಫಿ ಕುಡಿದ್ಬಿಡ್ತೀನಿ. ಅದಾದಮೇಲೆ ನಾನಿವಾಗ ಇನ್ನೊಂದರಲ್ಲಿ ನಾನು ಟೀ ಇಡ್ತಾಯಿದ್ದೀನಿ. ಅಂದರೆ ಬೆಳಿಗ್ಗೆ 6 ಗಂಟೆಯಿಂದ ಕೆಲಸ ಶುರು ಮಾಡ್ತಾರೆ ವರ್ಕರ್ಸು. ಅದಕ್ಕೋಸ್ಕರ ಅವ್ರಿಗೆ ಅಂದ್ಬಿಟ್ಟು ಟೀ ಕಾಯೋಕೆ ಇಟ್ಟಿದ್ದೀನಿ. ಟೀ ಎಲ್ಲ ಕಾಯಿಸ್ತಾ ಇದ್ದೀನಿ. ಅಂದರೆ ನೀರು ಮತ್ತು ಟೀ ಪುಡಿ ಹಾಕ್ಬಿಟ್ಟು ಮಳ್ಳಕ್ಕೆ ಇಟ್ಬಿಟ್ಟು ಆಮೇಲೆ ಸ್ವಲ್ಪ ಸಕ್ಕರೆ ಹಾಕ್ತೀನಿ. ಅದಾದಮೇಲೆ ನಾನು ಮತ್ತೆ ಮಳ್ತಾ ಇರಬೇಕಾದ್ರೆ ಹಾಲು ಹಾಕ್ಬಿಟ್ಟು ಟೀ ಪುಡಿ ಏನಾದ್ರು ಕಮ್ಮಿ ಅನಿಸಿದ್ರೆ ಮತ್ತೆ ಇನ್ನೊಂದು ಸತಿ ಟೀ ಪುಡಿ ಹಾಕಿ ಕಾಯಿಸ್ತೀನಿ ಚೆನ್ನಾಗಿ. ಅದು ಕಾದ್ಮೇಲೆ ಟೀ ರೆಡಿ ಆಗುತ್ತೆ. ಅದು ಟೀ ರೆಡಿ ಆಗುತ್ತೆ. ಆಮೇಲೆ ನಾನಿಲ್ಲಿ ಒಂದು ಇದರಲ್ಲಿ 5 ಬಾದಾಮಿ ನೆನೆಸಿದ್ದೀನಿ. ಅಂದರೆ ನಮ್ಮ ಮನೆಯವ್ರಿಗೆ ಅಂತ ದಿವಸ ಬಿಟ್ಟು ದಿವಸ ನೆನೆಸ್ತೀನಿ. ಇಲ್ಲಿ ದಿವಸ ನೆನೆಸೋದಿಲ್ಲ. ಈ ಥರ ನೆನೆಸ್ಬಿಟ್ಟು ಇಲ್ಲಿ ಇಟ್ಟಿದ್ದೀನಿ. ಬಿಸಿನೀರು ಕೊಡ್ತೀನಿ ಅವರಿಗೆ. ಅದೆಲ್ಲ ಮಾಡೋಕ್ಕೆ ಇಟ್ಟಿದ್ದೀನಿ. ಇವಾಗ ನಾನು ನಮ್ಮ ಮನೆಯವ್ರು ಇವಾಗ ಹೋಗಿ ಟೀ ತೊಗೊಂಡೋಗಿ ಕೊಟ್ಬಿಟ್ಟು ಬರ್ತಾರೆ. ಇವಾಗ ನಾನು ಟೀ ಮಾಡಿ ಕೊಡ್ತೀನಿ ಒಂದು ಫ್ಲಾಸ್ಕಲ್ಲಿ. ಅಂದರೆ 3 ಟೈಮ್ ಕೊಡ್ತೀವಿ. ಬೆಳಗ್ಗೆನೇ 2 ಸತಿ ಮತ್ತು ಸಂಜೆ ಒಂದು ಸತಿ ಕೊಡ್ತೀವಿ. ಅಂದರೆ ಬೆಳಗ್ಗೆ 6 ಗಂಟೆಯಿಂದ ಶುರು ಮಾಡ್ತಾರಲ್ಲ, ಅದಕ್ಕೋಸ್ಕರ. ಅದಾದಮೇಲೆ ನಾನಿವಾಗ ಕ್ಲೀನಾಗಿ ಮನೆಯೆಲ್ಲ ನೆಲ ಎಲ್ಲ ಗುಡಿಸ್ಕೊಳ್ತೀನಿ. ನಮ್ಮ ಮನೆಯವ್ರಿಗೆಲ್ಲ ಕಾಫಿ ಎಲ್ಲ ಕೊಟ್ಟಾದಮೇಲೆ ಕ್ಲೀನಾಗಿ ಎಲ್ಲ ನೆಲ ಎಲ್ಲ ಕ್ಲೀನಾಗಿ ಗುಡಿಸ್ಬಿಡ್ತೀನಿ ಫಸ್ಟು. ಏಕೆಂದರೆ ಮಕ್ಕಳು ಯಾರು ಸ್ಕೂಲ್ಗೆ ಹೋಗೋರು ಇಲ್ವಲ್ಲ, ನಾವೇ ತಾನೇ. ಅದಕ್ಕೋಸ್ಕರ ಫಸ್ಟು ಗುಡಿಸಿ ಒರೆಸಿ ಪೂಜೆ ಮಾಡಿಬಿಟ್ಟು ಆಮೇಲೆ ತಿಂಡಿ ಮಾಡೋಣ ಅಂತ ಅಂದ್ಬಿಟ್ಟು ನಾನೆಲ್ಲ ಕ್ಲೀನಾಗಿ ಗುಡಿಸ್ತಾ ಇದ್ದೀನಿ. ಇದನ್ನೆಲ್ಲ ನಾನು ಡಸ್ಟ್ಬಿನ್ಗೆ ಹಾಕ್ಬಿಡ್ತೀವಿ.
ಉಳ್ದಿದ್ದ ಪೇಪರ್ಗಳನ್ನೆಲ್ಲ ಒಲೆಗೆ ಹಾಕ್ಕೊಳ್ತೀನಿ. ಇವಾಗ ನೆಲ ಒರ್ಸೋಕ್ಕೆ ನಾನು ನೀರು ಮತ್ತು ಕಲ್ಲುಪ್ಪು ಮತ್ತು ಅರಿಶಿನ ಹಾಕಿ ಒರೆಸ್ತೀನಿ. ಶುಕ್ರವಾರ ಆದರೆ ಗಂಜಲ ತಂದು ಹಾಕ್ಕೊಳ್ತೀನಿ. ಇವಾಗ ನಾನು ಕಲ್ಲುಪ್ಪು ಮತ್ತು ಅರಿಶಿನ ಹಾಕಿ ನೆಲ ಒರೆಸ್ತಾ ಇದ್ದೀನಿ, ಸೋಮವಾರ ಅಲ್ವಾ, ಅದಕ್ಕೋಸ್ಕರ. ಏಕೆಂದರೆ ನೆಗೆಟಿವ್ ಎನರ್ಜಿ ಏನಾದ್ರು ಇದ್ದರೆ ಹೊರ್ಟೋಗ್ಬಿಡಲಿ, ಮನೆಯೆಲ್ಲ ಸ್ವಲ್ಪ ನೀಟಾಗಿರಲಿ ಅನ್ನೋ ಉದ್ದೇಶದಿಂದ ನಾನು ಅರಿಶಿನ ಮತ್ತು ಉಪ್ಪನ್ನ ನಾನು ಮಂಡೇ ಹೊತ್ತು ಈ ಥರ ಹಾಕಿ ಒರೆಸ್ಕೊಳ್ತೀನಿ. ಈ ಥರ ಎಲ್ಲ ನೆಲ ಎಲ್ಲ ಎರಡೆರಡು ಸತಿ ಒರೆಸ್ಬೇಕಾಗುತ್ತೆ, ಯಾಕೆಂದರೆ ರೆಡ್ ಆಕ್ಸೈಡ್ ಅಲ್ವಾ, ಓಡಾಡ್ತಾ ಇರ್ತಾರಲ್ವ, ನಾವೆಲ್ಲ ಓಡಾಡ್ತಾ ಇರ್ತೀವಿ, ಅದಕ್ಕೋಸ್ಕರ ಮಾರ್ಕ್ ಬರುತ್ತೆ. ಅದಕ್ಕೆ ಎರಡೆರಡು ಸತಿ ನೆಲ ಒರೆಸ್ತೀವಿ. ನೋಡಿ, ಎಲ್ಲ ನೆಲ ಎಲ್ಲ ಕ್ಲೀನಾಗಿ ಒರೆಸಾಯಿತು. ಒರೆಸಾದ್ಮೇಲೆ ಇವಾಗ ಅಂಡೆ ಒಲೆ ಉರಿ ಹಾಕೋಕ್ಕೋಸ್ಕರ ಒಳಗಡೆ ಬಂದಿದ್ದೀನಿ ನಾನು. ಇವಾಗ ಇದು ತೆಂಗಿನ ಚಿಪ್ಪು, ಇದನ್ನೆಲ್ಲ ಅಂದರೆ ಕಾಯಿ ಮೊಟ್ಟೆ ಅಂತಾರೆ ಊರ ಕಡೆ, ಅದನ್ನೆಲ್ಲ ನಾನು ಒಲೆಗೆ ಹಾಕ್ಬಿಟ್ಟು ಒಂದು ಸ್ವಲ್ಪ ರಟ್ಟಿತ್ತು, ರಟ್ಟಿಗೆ ಒಂದು ಸ್ವಲ್ಪ ಸೀಮೆಎಣ್ಣೆ ಹಾಕ್ಬಿಟ್ಟು ಈ ಥರ ಅಂಟಿಸೋದ್ರಿಂದ ಒಲೆ ಚೆನ್ನಾಗಿ ಉರಿಯುತ್ತೆ. ಈ ಥರ ನೀರು ಕಾದರೆ ಇದು ಬೆಳಗ್ಗೆ ಕಾದರೆ ಸಂಜೆವರೆಗೂ ಹಂಗೆ ಬಿಸಿ ಇರುತ್ತೆ. ಒಂಥರ ಅಂಡೆ ಒಲೆ ನೀರು ಸ್ನಾನ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ಅಲ್ವಾ? ಯಾಕೆಂದರೆ ನಾವು ಬೆಂಗಳೂರಲ್ಲಿ ಸೋಲಾರು ಗೀಝರು ಅಂತೆಲ್ಲ ಯೂಸ್ ಮಾಡ್ತಿರ್ತೀವಿ. ಈ ಹಳ್ಳಿ ಕಡೆ ಈ ನೀರು ಯೂಸ್ ಮಾಡೋಣ ಅಂತ ನೀರು ಕಾಯೋಕೆ ಇಟ್ಟಿದ್ದೀನಿ. ನೀರು ಕಾದ್ಮೇಲೆ ನಾನು ಸ್ನಾನ ಮಾಡ್ಕೊಂಬಿಟ್ಟು ಪೂಜೆ ಮಾಡಿದ್ದೀನಿ. ಇದೇ ನಂದು ದಿನನಿತ್ಯ ನಾನು ಇದೇ ಥರನೇ ಕೆಲಸ ಮಾಡೋದು. ಗುಡಿಸಿ ಒರೆಸಿ ಪೂಜೆ ಎಲ್ಲ ಮಾಡಿಬಿಟ್ಟು ಆಮೇಲೆ ತಿಂಡಿ ಶುರು ಮಾಡ್ಕೊಳ್ತೀನಿ. ಇದು ನಮ್ಮನೆ ದೇವರು. ಪೂಜೆ ಎಲ್ಲ ರೆಡಿ ಆಯಿತು. ಇದನ್ನು ನಾವು ಹಾಲು ಉಗ್ಸಿದ್ವಲ್ಲ, ಆವಾಗ ನಾವು ಮನೆ ದೇವ್ರ ಫೋಟೋನ ಒಂದು ಈ ಊರಲ್ಲಿ ಒಂದು ಇರಲಿ ಅಂತ ಅಂದ್ಬಿಟ್ಟು ತಂದು ಇಟ್ಕೊಂಡಿದ್ದೀವಿ. ಇದೊಂದೇ ಫೋಟೋ ಇರೋದು, ಬೇರೆ ಯಾವ ಫೋಟೋನೂ ನಾನು ತಂದಿಟ್ಕೊಂಡಿಲ್ಲ. ಸುಮ್ಮನೆ ಕೆಲಸ ಜಾಸ್ತಿ ಆಗುತ್ತೆ ಅಲ್ವಾ, ಅದಕ್ಕೋಸ್ಕರ ಬೆಂಗಳೂರಲ್ಲಿ ಇದೆಯಲ್ಲ ಅಂದ್ಬಿಟ್ಟು ಇದೊಂದೇ ಫೋಟೋಗೆ ನಾನು ಗೆಜ್ಜೋಸ್ತ್ರ ಹಾಕ್ಬಿಟ್ಟು ಪೂಜೆ ಎಲ್ಲ ಮಾಡಿಟ್ಕೊಂಡಿದ್ದೀವಿ. ಗೆಜ್ಜೋಸ್ತ್ರ ನಾವು ಅದೇ ಹಾಲು ಉಗ್ಸಿದ್ವಲ್ಲ ಆವಾಗಲೇ ನಾನು ರೆಡಿ ಮಾಡಿದ್ದೆ. ಇದು ನಮ್ಮ ಅತ್ತೆ ಮಾವ ಫೋಟೋ, ಮತ್ತು ಇದು ದೇವ್ರ ಫೋಟೋ ಕ್ಯಾಲೆಂಡರೆಲ್ಲ ಈಚೆ ಇಟ್ಬಿಟ್ಟು ಎಲ್ಲ ದೇವ್ರಿಗೂ ಪೂಜೆ ಮಾಡಿ ಇಟ್ಟಿದ್ದೀನಿ. ಇವಾಗ ನಾನು ತಿಂಡಿ ಶುರು ಮಾಡ್ತೀವಿ. ತಿಂಡಿಗೆ ನಾನು ಕುಂಬಳಕಾಯಿ ಪಲ್ಯ ಮತ್ತು ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡು ಕುಂಬಳಕಾಯಿ ಪಲ್ಯ ಮತ್ತು ರೊಟ್ಟಿ ಎಲ್ಲ ಮಾಡಿ ರೆಡಿ ಮಾಡಿದೆ. ಇವಾಗ ನಮ್ಮ ಮನೆಯವ್ರದ್ದು ತಿಂಡಿ ಆಯಿತು. ಇವಾಗ ನಂದು ಇವಾಗ ತಿಂಡಿ ಆಯಿತು. ತಿಂಡಿ ಆದಮೇಲೆ ಇನ್ನು ಮುಂದೆ ಸಾರು ಮಾಡಬೇಕಲ್ವ, ಅದಕ್ಕೋಸ್ಕರ ಇವಾಗ ಸಾರಿಗೆಲ್ಲ ನಾನು ಸೀಮೆ ಬದನೆಕಾಯೆಲ್ಲ ಹೆಚ್ಚಿಟ್ಕೊಂಡಿದ್ದೆ. ಇದು ನಾನು ಏನಕ್ಕೆ ಮರದಲ್ಲೇ ಇಟ್ಟು ಸಪ್ರೇಟಾಗಿ ಇಟ್ಟಿದ್ದೀನಿ ಅಂದರೆ, ಇದನ್ನೆಲ್ಲ ನಾನು ಹಸುಗಳಿಗೆ ಹಾಕೋಕ್ಕೆ. ಇಲ್ಲಿ ಊರ ಕಡೆ ನಮ್ಮ ಮನೆ ಮುಂದೆ ಹಸು ಕರು ಎಲ್ಲ ಓಡಾಡ್ತಾ ಇರುತ್ತೆ ಎನಿ ಟೈಮು, ಬೆಳಗ್ಗೆ ಸಂಜೆ ಹೊತ್ತು ಬರುತ್ತೆ. ಈ ಫಸ್ಟ್ ಸತಿ ನಾನು ಅಭ್ಯಾಸ ಮಾಡಿಸ್ಬಿಟ್ಟಿದ್ದೀವಲ್ವ ಕಲ್ಗಚ್ಚು ಹಾಕ್ಬಿಟ್ಟು, ಅದಕ್ಕೋಸ್ಕರ ಡೈಲಿ ಬರುತ್ತೆ. ಅದಕ್ಕೋಸ್ಕರ ಇದನ್ನು ನಾನು ಸಪ್ರೇಟಾಗಿ ಎತ್ತಿಟ್ಕೊಂಡಿರ್ತೀನಿ. ಇದಕ್ಕೆ ನಾನು ನೀರೆಲ್ಲ ಮಿಕ್ಸ್ ಮಾಡಿಬಿಟ್ಟು ಹಸುಗೆ ಹಾಕ್ತೀನಿ. ಎಂಜಲು ಅದು ಇದು ಏನೂ ಹಾಕೋದಿಲ್ಲ, ಈ ಥರ ಸೊಪ್ಪುಗಳು ಮಾತ್ರ ಹಾಕ್ತೀನಿ. ಮತ್ತು ನಾನು ರಾತ್ರಿ ಚಪಾತಿ ಮಾಡಿದ್ದೆ. ಚಪಾತಿ ಇವಾಗ ನೋಡಿ ಹಸು ಬಂತಲ್ಲ, ಅಂದರೆ ಕರು, ಇದಕ್ಕೆ ನಾನು ಚಪಾತಿ ತಿನ್ನಿಸಿದ್ದೀನಿ. ಮತ್ತು ಇನ್ನೊಂದು ಕೊಡು ಅಂತ ಬಂತು, ಅದಕ್ಕೋಸ್ಕರ ಇನ್ನೂ ಒಂದನ್ನು ಸಹಿತ ಈ ಹಸುಗೆ ಕೊಟ್ಟಿದ್ದೀನಿ. ಇದು ತಿಂತಾ ಇದೆ.
ಇದಾದಮೇಲೆ ಇದೇ ಥರ ಅಭ್ಯಾಸ ಆಗಿದೆ ಅಲ್ವಾ, ಅದಕ್ಕೆ ಇನ್ನೊಂದು ಹಸು ಇದ್ರ ಜೊತೆಗೆ ಇನ್ನೊಂದು ಬರುತ್ತೆ. ಆದರೆ ಅದಕ್ಕೂ ಸಹಿತ ನಾನು ರೊಟ್ಟಿ ಮಾಡಿದ್ದೆ, ರೊಟ್ಟಿನೂ ಎತ್ತಿಟ್ಟಿದ್ದೆ. ಅದಕ್ಕೋಸ್ಕರ ಎರಡು ಚಪಾತಿ ಇದು ಕೊಟ್ಬಿಟ್ನಲ್ಲ ಅಂದ್ಬಿಟ್ಟು ಇದಕ್ಕೆ ನಾನು ರೊಟ್ಟಿ ಕೊಡ್ತಾಯಿದ್ದೀನಿ. ನೋಡಿ, ರೊಟ್ಟಿ ಎಷ್ಟು ಚೆನ್ನಾಗಿ ಇಸ್ಕೊಂಡು ತಿನ್ನುತ್ತೆ ಇದು. ಯಾಕೆಂದರೆ ನಾವು ಅಭ್ಯಾಸ ಮಾಡಿದಾಗೆ ಇವುಗಳು ಬರುತ್ತೆ. ಫಸ್ಟ್ ಸತಿ ನಾವು ಅಭ್ಯಾಸ ಮಾಡಿದ್ದೆ ಅಲ್ವಾ, ಕಲ್ಗಚ್ಚು ಅಂದರೆ ಅದೇ ತರಕಾರಿ ಎಲ್ಲ ಇಟ್ಬಿಟ್ಟು ತರಕಾರಿ ಎಲ್ಲ ಹಾಕಿ ಮಾಡಿದ್ವಲ್ಲ, ಅದಕ್ಕೋಸ್ಕರ ಇವ್ರು ಕರೆಕ್ಟಾಗಿ ಕೊಡ್ತಾರೆ ಅಂತ ಕರೆಕ್ಟಾಗಿ ಮನೆ ಮುಂದೆಯೇ ಬರುತ್ತೆ, ಅದಕ್ಕೆ ಹಾಕಿ ಕಳಿಸಿದ್ದೀನಿ. ಮತ್ತು ಸಾರಿಗೆ ನಾನು ಸೀಮೆ ಬದನೆಕಾಯಿ ತಂದಿದ್ದೆ, ಸೀಮೆ ಬದನೆಕಾಯಿ ಸಾರು ಮಾಡ್ತಾಯಿದ್ದೀನಿ. ಅಂದರೆ ನಮ್ಮ ಓರ್ಗೆತಿಯವ್ರ ತಾಯಿಯವ್ರು ಕೊಟ್ಟಿದ್ದರು, ಅದಕ್ಕೋಸ್ಕರ ನಾನು ಸೀಮೆ ಬದನೆಕಾಯಿ ಸಾರು ಮಾಡಿದೆ. ಸೀಮೆ ಬದನೆಕಾಯಿ ಸಾರನ್ನ ಕ್ಲೀನಾಗಿ ಹೆಚ್ಚಿಬಿಟ್ಟು ಸಾರು ಮಾಡಿದ್ದೀನಿ. ಇದು ರೆಸಿಪಿ ನಾನು ನೆಕ್ಸ್ಟ್ ವೀಡಿಯೋನಲ್ಲಿ ಹಾಕ್ತೀನಿ. ಇವಾಗ ಸಾರು ಆಯಿತು. ಎಲ್ಲ ಮಾಡ್ತೀನಿ ನಾನು. ಈ ಪಾತ್ರೆ ತೊಳೆಯೋದೊಂದು ಭಾಳ ದೊಡ್ಡ ಹಿಂಸೆ ನನಗೆ. ಏಕೆಂದರೆ ಆ ಬೆಂಗಳೂರಲ್ಲೆಲ್ಲ ಶಿಂಕಲ್ಲೆಲ್ಲ ಬೆಳಿಗ್ಗೆ ಬೆಳಿಗ್ಗೆ ಅಭ್ಯಾಸ ಆಗಿ ಇಲ್ಲಿ ಎಲ್ಲ ಕೂತ್ಕೊಂಡು ಬೆಳಗಬೇಕು ಅನ್ನೋ ಉದ್ದೇಶದಿಂದ ಪಾತ್ರೆ ಎಲ್ಲ ತಿಂಡಿ ಇದು ಮಧ್ಯಾಹ್ನ ಅಡುಗೆದು ಎಲ್ಲ ಹಾಕ್ಕೊಂಡು ಒಂದೇ ಸತಿ ಕೂತ್ಕೊಂಡ್ಬಿಟ್ಟು ಬೆಳ್ಕೊಳ್ತೀನಿ. ಅಂದರೆ ನೀರು ಮನೆಯಲ್ಲೇ ಕೂತ್ಕೊಂಡು ಬೆಳಗ್ತೀನಿ, ಈಚೆ ಎಲ್ಲ ಬೆಳಗಲ್ಲ ನಾನು. ಒಳಗಡೆ ಕೂತ್ಕೊಂಡು ತೊಟ್ಟಿ ನೀರು ತೊಗೊಂಡು ಕ್ಲೀನಾಗಿ ಬೆಳ್ಕೊತೀನಿ. ಇದಕ್ಕೆ ನಾರು ಮತ್ತು ಸ್ಟೀಲ್ ನಾರು ಎರಡು ಚೇಂಜ್ ಮಾಡಿದೆ. ಅಂದರೆ ಒಂದು 15 ದಿವಸ ಆಗಿತ್ತು, ತುಂಬ ಹಳೇದಾಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಅದೆಲ್ಲ ಕ್ಲೀನಾಗಿ ವಾಶ್ ಮಾಡಿಕೊಂಡು ತಂದು ನೋಡಿ ಈ ಥರ ಅಡುಗೆ ಮನೆಯಲ್ಲಿ ಇಟ್ಟಿದ್ದೀನಿ. ಇದೆಲ್ಲ ಕ್ಲೀನಾಗಿ ಎಲ್ಲ ಆರಾದಮೇಲೆ ಈ ಪಾತ್ರೆನೂ ಸಹಿತ ಹಾಗೆ ಜೋಡಿಸ್ಬಿಡ್ತೀನಿ. ನಾನು ಅಲ್ಲಿದ್ದರೆ ನಾನು ಪಾತ್ರೆನೇ ಜೋಡಿಸ್ತಿರ್ಲಿಲ್ಲ. ಇಲ್ಲಿ ಏನು ಕೆಲಸ ಇರಲ್ವಲ್ಲ ಅನ್ನೋ ಉದ್ದೇಶದಿಂದ ಕ್ಲೀನಾಗಿ ಎಲ್ಲ ಅವಾಗವಾಗಲೇ ಎಲ್ಲ ಕೆಲಸ ಮಾಡ್ಕೊಂಬಿಡ್ತೀನಿ. ಇವಾಗ ಈ ಪಾತ್ರೆ ಎಲ್ಲ ಇಷ್ಟೊಂದೆಲ್ಲ ಇದೆಯಲ್ಲ, ಅದ್ರ ಜಾಗಕ್ಕೆಲ್ಲ ಇಟ್ಬಿಟ್ಟು ಕ್ಲೀನಾಗಿ ಅಡುಗೆ ಮನೆಯೆಲ್ಲ ವಾಶ್ ಮಾಡಿ ಕ್ಲೀನಾಗಿ ಕೆಲಸ ಮುಗಿಸ್ಬಿಟ್ಟು ಈಚೆ ಹೋದರೆ ಮುಗೀತು. ನಂದು ಲಾಸ್ಟ್ ಕೆಲಸ ಯಾವುದು ಅಂದರೆ ಈ ಪಾತ್ರೆ ಎಲ್ಲ ತೊಳೆದಿಟ್ಬಿಡೋದು. ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಈ ಥರ ಎಲ್ಲ ಆದಮೇಲೆ ಕ್ಲೀನಾಗಿ ಜೋಡಿಸ್ಬಿಡ್ತೀನಿ. ಎಲ್ಲ ಜೋಡಿಸ್ಬಿಟ್ಟು ಮುಗಿಸ್ಬಿಟ್ಟು ಈಚೆ ಹೋಗಿ ಕೂತ್ಕೊಂಡ್ಬಿಡ್ತೀವಿ. ನೋಡಿ, ಈ ಥರ ನನ್ನ ಅಡುಗೆ ಮನೆ ಎಲ್ಲ ಕ್ಲೀನಾಗಿ ಪಾತ್ರೆ ಎಲ್ಲ ಜೋಡಿಸಿ ಎಲ್ಲ ಮಾಡಿ ಅಡುಗೆ ಎಲ್ಲ ಮಾಡಿಟ್ಮೇಲೆ ನಮ್ಮ ಅಡುಗೆ ಮನೆ ನೋಡಿ ಈ ಥರ ನೀಟಾಗಿರುತ್ತೆ. ಇದು ಮಧ್ಯಾಹ್ನದವರೆಗೂ ಇನ್ನು ಈ ಕಡೆ ಬರೋಲ್ಲ. ಅಂದರೆ ಟೀ ಒಂದು ಸತಿ ಮಾಡಿಕೊಟ್ಮೇಲೆ ಮನೆ ಕೆಲಸ ಎಲ್ಲ ಮುಗೀತು. ಈ ಥರ ಅಡುಗೆ ಮನೆ ಎಲ್ಲ ನೀಟಾಯಿತು. ಇದಾದಮೇಲೆ ನಾನು ಇನ್ನು ಅನ್ನ ಒಂದು ಮಾಡೋಕ್ಕೆ ಅಡುಗೆ ಮನೆಗೆ ಬರಬೇಕು, ಅನ್ನ ಮುದ್ದೆ. ಅದಾದಮೇಲೆ ನಾನು ಬಟ್ಟೆಗಳು ತಂದಿದ್ದೆ, ಮೇಲ್ಗಡೆಯಿಂದ ಒಣಗಾಕಿದ್ದೆ, ಅದೆಲ್ಲ ತಂದು ಕ್ಲೀನಾಗಿ ಮಡಚಿ ಇಡ್ತಾಯಿದ್ದೀನಿ. ಇಷ್ಟೇ ನನ್ನ ಕೆಲಸ ಇವತ್ತಿಗೆ. ಸೋಮವಾರದ ನನ್ನ ರೊಟೀನ್ ಯಾವ ಥರ ಇರುತ್ತೆ ಅಂತ ತಿಳಿಸಿದ್ದೀನಿ. ಗೊತ್ತಲ್ಲ ನಿಮಗೆಲ್ಲ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇದು ನಮ್ಮದು ಪಾಯ ಪೂಜೆ ಎಲ್ಲ ಆದಮೇಲೆ ಪಿಲ್ಲರ್ಗಳೆಲ್ಲ ಪಾಯ ಎಲ್ಲ ಆದಮೇಲೆ ಪಿಲ್ಲರೆಲ್ಲ ನಿಲ್ಲಿಸಿದ್ದೀವಿ. ಇಲ್ಲಿವರೆಗೂ ಬಂದಿದೆ ನಮ್ಮ ಕೆಲಸ. ನೆಕ್ಸ್ಟು ಯಾವುದೇ ಥರ ಕೆಲಸ ಆಗುತ್ತೆ ಏನು ಅಂತ ಎಲ್ಲ ಪ್ರತಿಯೊಂದನ್ನು ಸಹಿತ ನಾನು ಶೇರ್ ಮಾಡ್ಕೋತೀನಿ. ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ. Thank you.